ಬಿಗ್ ಬಾಸ್ ಮನೆಯಲ್ಲಿ ಹೊಸ ಟಾಸ್ಕು ನಡೀತಾ ಇದೆ, ಬಟ್ಟೆ ಟಾಸ್ಕು. ಬಟ್ಟೆ ಟಾಸ್ಕನ್ನು ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಒಣಗಿಸಲು ಹಾಕಬೇಕು. ಅಪೋಸಿಟ್ ಟೀಮ್ ಅವರು ಬಂದು ಬಣ್ಣನ ಹಚ್ಚಬೇಕು ಆ ಬಟ್ಟೆಗಳಿಗೆ. ಈ ಬಟ್ಟೆಗಳ ಟಾಸ್ಕ್ನಲ್ಲಿ ಅತಿ ಹೆಚ್ಚು ಬಣ್ಣಗಳನ್ನು ಹಚ್ಚಿರೋದು ಅದು ತನಿಷಾ ಅವರು ಟೀಮ್ ಅಂತಲೇ ಹೇಳ್ಬೋದು. ಅವರೇ ನೈಂಟಿ ನೈನ್ ಪರ್ಸೆಂಟ್ ಈ ಒಂದು ಟಾಸ್ಕ್ನಲ್ಲಿ ವಿನ್ ಆಗೋದಂತಲೇ ಹೇಳ್ಬೋದು. ಅಂದರೆ ತುಂಬ ಮಾರ್ನಿಂಗಿಂದ ನಡೀತಾ ಇದು, ಮಾರ್ನಿಂಗಿಂದ ಫುಲ್ ನೈಟ್ವರೆಗೂ ಇದೇ ಟಾಸ್ಕ್ ನಡೀತಾ ಇದೆ. ಕಂಪ್ಲೀಟ್ ಫಿಸಿಕಲ್ ಟಾಸ್ಕ್ ಅಂತಲೇ ಹೇಳ್ಬೋದು. ಇಲ್ಲಿ ಸಂಗೀತ್ ಕಾರ್ತಿಕ್ ನಡುವೆ ಅಪೋಸಿಟ್ ಟೀಮಿಂದನೂ ಸ್ವಲ್ಪ ಕ್ಲ್ಯಾಶ್ ಆಯ್ತು ಅಂತಲೇ ಹೇಳ್ಬೋದು. ಇಲ್ಲಿ ಅವಿನಾಶ್ ಅವರು ರೂಲ್ಸ್ ಬ್ರೇಕ್ ಮಾಡ್ತಿದ್ರು. ಅದನ್ನು ಹೇಳಕ್ಕೆ ಹೋದಾಗ ಕಾರ್ತಿಕ್ಕು ಅದನ್ನು ಹೇಳ್ತಾ ಇದ್ರು. ಹೇಳಾಗ ವಸ್ತು ಉಸ್ತುವಾರಿ ಇದ್ದಾರೆ, ನೀವು ಸುಮ್ಮನೆ ಕುತ್ಕೊಳ್ಳಿ, ತೆಪ್ಪಗೆ ಕುತ್ಕೊಳ್ಳಿ ಅಂತ ಅಂದರು ಆ್ಯಕ್ಚುಲಿ ಅವರು. ಅವಾಗ ಸ್ವಲ್ಪ ಅವರು ಕರೆಕ್ಟಾಗಿ ಮಾತಾಡಿ, ನೀವು ಉಸ್ತುವಾರಿ ಇದ್ದರೆ ಅವರು ಅವ್ರು ನೋಡ್ತಾ ಇಲ್ಲ, ನಾವೇನು ಮಾಡಬೇಕು, ನಾವು ಹೇಳೋದೊಂದು ಹೇಳ್ತೀವಿ, ನೀವು ಯಾಕೆ ಅಂದರೆ ನಾವು ಸಂಗೀತ ಅವರು ಕೆಲವೊಂದು ರೂಲ್ಸ್ ಬ್ರೇಕ್ ಆದಾಗ ಹೇಳಕ್ಕೆ ಬಂದಾಗೂ ಕೂಡ ವಿನಯ್ ಅವರು ಹೇಳಿದರು ಇಲ್ಲಿ ಉಸ್ತುವಾರಿ ಇದ್ದಾರಂತ, ಅದಕ್ಕೆ ನಾನು ಹೇಳಿದೆ ಅಂತ. ಇಲ್ಲಿ ಕಾರ್ತಿಕ್ ಮತ್ತು ಸಂಗೀತ ನಡುವೆ ಸ್ವಲ್ಪ ಕ್ಲ್ಯಾಶ್ ಆಗುತ್ತಂತಲೇ ಹೇಳ್ಬೋದು. ಅದಾದ ಮೇಲೆ ಇಲ್ಲಿ ಜಾಸ್ತಿ ಕ್ಲ್ಯಾಶ್ ಆಗಿರೋದೇ ವಿನಯ್ ಮತ್ತು ಅವಿನಾಶ್ನ ಮಧ್ಯೆ. ಯಾಕಂದರೆ ಸಂಗೀತ ಟೀಮ್ನಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಸ್ಪರ್ಧಿಗಳು ಇಲ್ಲ ಅಂತಲೇ ಹೇಳ್ಬೋದು. ಡ್ರೋನ್ ಪ್ರತಾಪ್ ಅವರು ಬಟ್ಟೆನ ವಾಶ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ, ಆಮೇಲೆ ಅದನ್ನು ಒಣಗಿಸುವ ಕೆಲಸವನ್ನು ಸಂಗೀತ ಅವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಉಳಿದವರಂತೂ ಮೈಕಲ್ ಅಂತೂ ಡಿಫೆಂಡ್ ಮಾಡ್ತಾ ಇದ್ದಾರೆ. ಅವ್ರು ಏನಾದರೂ ಕಾರ್ತಿಕ್ ಮತ್ತು ವಿನಯ್ ಇಲ್ಲಿ ಬಂದು ಏನಾದರೂ ಬಣ್ಣ ಹಚ್ಚೋ ಟೈಮಲ್ಲಿ ಅವರನ್ನು ಡಿಫೆಂಡ್ ಮಾಡಲು ಸ್ಟ್ರಾಂಗ್ ಒಬ್ಬ ಸ್ಪರ್ಧಿ ಬೇಕಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋರು, ಅದಕ್ಕೆ ಅವರು ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಅವಿನಾಶ್ ಅವರು ಅಟ್ಯಾಕ್ ಮಾಡ್ತಾ ಇದ್ದಾರೆ, ಬಣ್ಣ ಹಚ್ಚಲು ಟ್ರೈ ಮಾಡ್ತಾ ಇದ್ದಾರೆ, ಇವರು ಡಿಫೆಂಡ್ ಮಾಡ್ತಾ ಇದ್ದಾರೆ ಇಲ್ಲಿ ಬಂದರೆ. ಬಟ್ ಅಂದ್ರೂ ಸಂಗೀತವರು ಟೀಮಿಂದ ಸ್ವಲ್ಪ ಪರ್ಫಾರ್ಮೆನ್ಸ್ ಲೋ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಫಿಸಿಕಲಿ ಸ್ಟ್ರಾಂಗ್ ಇರೋರು ಮೈಕಲ್ ಮಾತ್ರ ಇದ್ದಾರೆ. ಅವ್ರ ಕಡೆ ಕಾರ್ತಿಕ್ಕು ಆಮೇಲೆ ವಿನಯ್ ಇವು ಇಬ್ಬರೇ ಸಾಕಲ್ವಾ, ಹೆವಿ ಸ್ಟ್ರಾಂಗು. ಅದು ನಡೀತಾ ಇದೆ ಇದೇ ರೀತಿಯಾಗಿ. ಮುಂದೆ ಏನಾಗುತ್ತಂತ ನೋಡಿ.